ನಾನು ಹೇಳ್ತಾ ಇರೋದೇನೆಂದ್ರೆ, ನೀವು ಇರಬೇಕಾ ಬಿಡಬೇಕಾ ಅದು ನಿನಗೆ ಮತ್ತು ಪಕ್ಷಕ್ಕೆ ಬಿಟ್ಟಿದ್ದು. ನಿಜವಾಗ್ಲೂ ಹೊರಗಡೆ ಹೋಗ್ಬೇಕು ಅಂತಿದ್ರೆ ಹೋಗೋದಿದ್ರೆ ಹೋಗ್ಲಿ.
ರಾಜ್ಯದ ಬಿಜೆಪಿಯ ಪರಿಸ್ಥಿತಿ ಹೇಗೆ, ಏನಾಗ್ತಾ ಇದೆ, ಇದನ್ನ ಬಿಡಿಸಿ ಹೇಳಬೇಕಾಗಿಲ್ಲ. ಯಾಕೆಂದ್ರೆ ಪ್ರತಿನಿತ್ಯವೂ ಆಗ್ತಾ ಇರುವಂತಹ ಬೆಳವಣಿಗೆಗಳೇನು, ಬಣ ಬಡಿದಾಟ, ಕಚ್ಚಾಟ, ಇವೆಲ್ಲವೂ ಬಹಿರಂಗವಾಗಿರೋ ಸತ್ಯ. ಅದರಲ್ಲೂ ಈ ಅಧಿಕಾರ ಅನ್ನೋದೇ ಹಾಗೆ ಒಂದ್ ರೀತಿ ಹಾವು ಏಣಿಯ ಆಟ, ಜೊತೆಗೆ ಅಧಿಕಾರಕ್ಕಾಗಿ ಕಿತ್ತಾಟ, ಈ ಕಿತ್ತಾಟದಿಂದ ವಿರಸ, ವಿರಸದಿಂದ ಬಣ ರಾಜಕೀಯ ಯಾವ ರೀತಿಯಾಗತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತಿನ ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಅಂತ ಹೇಳ್ಬೋದು. ರಾಜ್ಯ ಬಿಜೆಪಿ ನಾಯಕರು ವಿಪಕ್ಷದಲ್ಲಿದ್ದಾರೆ, ಆದ್ರೆ ಸರ್ಕಾರದ ವಿರುದ್ಧ ಕಿತ್ತಾಟ ಒಂದ್ ಕಡೆ ಹೌದು ಅಂತ ಒಪ್ಕೊಂಡ್ರೆ ಇಲ್ಲಿ ತಮ್ಮ ತಮ್ಮಲ್ಲೇ ಈ ರೀತಿಯಾಗಿ ವಿಷ ಕಾರ್ತಾ ಇರೋದು ಮಾತ್ರ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅನ್ನೋದನ್ನ ಕೂಡ ಹೇಳ್ಬಹುದು. ಈಗಾಗಲೇ ವಿಜಯೇಂದ್ರ ಹಾಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಬಣ ಬಡಿದಾಟದ ಮಧ್ಯೆ ಮತ್ತೊಂದು ವಾರ್ ಶುರುವಾಯಿತು. ಅದು ರೆಡ್ಡಿ ವರ್ಸಸ್ ರಾಮುಲು. ವಿಜಯೇಂದ್ರ ಯತ್ನಾಳ್ ನಡುವೆ ವೈಯಕ್ತಿಕ ಕಚ್ಚಾಟ ಕೂಡ ಇದೆ. ಈ ಕಚ್ಚಾಟದ ಮಧ್ಯೆ ರೆಡ್ಡಿ ರಾಮುಲು ರೆಬೆಲ್ ಆಗಿದ್ದು ಮಾತ್ರ ಬಿಜೆಪಿಗೆ ಒಂದು ಆತಂಕವನ್ನೂ ತಂದಿಟ್ಟಿದೆ. ಯಾಕಂದ್ರೆ ಇವರಿಬ್ಬರ ಬಡಿದಾಟಕ್ಕೆ ಈ ರಂಪಾಟದಿಂದ ಹೈಕಮಾಂಡ್ ನಾಯಕರೇ ಒಂದ್ ರೀತಿ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದ್ರೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದ ಹಾಗೆ ರಾಮುಲುಗೆ ಜೆ ಪಿ ನಡ್ಡಾ ಫೋನ್ ಮಾಡ್ತಾ ಇರಲಿಲ್ಲ. ಅಷ್ಟಿಲ್ಲದಿದ್ದಿದ್ರೆ ಪ್ರೆಸ್ ಮೀಟ್ ಮಾಡ್ತಾ ಇರೋ ಸಂದರ್ಭದಲ್ಲೇ ರಾಮುಲುಗೆ ಜೆ ಪಿ ನಡ್ಡಾ ಫೋನ್ ಮಾಡ್ತಾ ಇರಲಿಲ್ಲ. ಹಾಗೆ ನೆಕ್ಸ್ಟ್ ಡೇನೆ ದೆಹಲಿಗೆ ಬನ್ನಿ ಅಂತ ವಿಜಯೇಂದ್ರ ಅವರಿಗೂ ಕೂಡ ಕಾಲ್ ಬರ್ತಾ ಇರಲಿಲ್ಲ. ಇಷ್ಟು ದಿನ ತಾವೇ ನೇಮಿಸಿದಂತಹ ರಾಜ್ಯಾಧ್ಯಕ್ಷರ ಅರ್ಹತೆ ಸಾಮರ್ಥ್ಯಗಳನ್ನ ಹಾದಿ ಬೀದಿಯಲ್ಲಿ ಹರಾಜಿಟ್ಟಾಗ್ಲೂ ಕೂಡ ತನಗೂ ಇದಕ್ಕೂ ಸಂಬಂಧವೇ ಇಲ್ವೇನೋ ಅನ್ನೋ ಹಾಗಿದ್ದಂತಹ ಸೈಲೆಂಟ್ ಆಗಿದ್ದಂತಹ ಹೈಕಮಾಂಡ್ ರೆಡ್ಡಿ ರಾಮುಲು ವಿಚಾರದಲ್ಲಿ ಇಂಟರ್ಫಿಯರ್ ಆಗ್ತಿದ್ದಾರೆ. ರೆಡ್ಡಿ ರಾಮುಲು ಮಧ್ಯೆ ಇಲ್ಲಿ ಕೇವಲ ರಾಜಕೀಯ ಮಾತ್ರ ಆಗಿರಲಿಲ್ಲ, ಕೆಲವೊಂದು ಹಣಕಾಸಿನ ವಿಚಾರಗಳು ಇವೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಆಯಾಮಗಳು ಸಿಗ್ತಾ ಹೋಗುತ್ತವೆ. ಯಾಕಂದ್ರೆ ರೆಡ್ಡಿ ಜೈಲಿಗೆ ಹೋದ ಮೇಲೆ ರಾಮುಲು ರೆಡ್ಡಿ ನಡುವೆ ಅಂತರ ಕಮ್ಮಿ ಆಯಿತು. ಹಾಗೆ ವಾಪಸ್ ಬಿಜೆಪಿಗೆ ಸೇರ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು ಕೂಡ ರೆಡ್ಡಿ ಅವರನ್ನ ಪಕ್ಷಕ್ಕೆ ಕರೆದುಕೊಳ್ಳೋದಕ್ಕೆ ರಾಮುಲು ಮನಸ್ಸು ಮಾಡಲಿಲ್ಲ. ಜೊತೆಗೆ ತನ್ನದೇ ಸ್ವಂತ ಪಕ್ಷ ಕಟ್ಟಿ ಇಲ್ಲಿಗೆ ಬಾ ಅಂತ ಕರೆದ್ರೂ ರೆಡ್ಡಿ ಇದ್ದ ಕಡೆಗೆ ರಾಮುಲು ಹೋಗ್ಲಿಲ್ಲ. ಆದ್ರೆ ಇಲ್ಲಿ ಬಿಜೆಪಿಯ ಒಳಗಡೆ ಇರೋ ಸಮಸ್ಯೆಗಳೇ ಒಂದ್ ರೀತಿ ಬೇರೆಯಾಗಿದೆ. ಬಿಜೆಪಿಗೆ ರೆಡ್ಡಿ ಕೂಡ ಬೇಕು, ರಾಮುಲು ಕೂಡ ಬೇಕು. ಯಾಕೆಂದ್ರೆ ಲಾಸ್ಟ್ ಎಲೆಕ್ಷನ್ನಲ್ಲಿ ನಿಮಗೆ ಗೊತ್ತೇ ಇದೆ, ಅಂದ್ರೆ ವಿಧಾನಸಭೆ ಹಾಗೆ ಲೋಕಸಭಾ ಎಲೆಕ್ಷನ್ನಲ್ಲಿ ರೆಡ್ಡಿ ಹಾಗೆ ರಾಮುಲು ಪ್ರಾಬಲ್ಯ ಇರುವಂತಹ ಕಲ್ಯಾಣ ಕರ್ನಾಟಕದಲ್ಲಿ ಬಿಜೆಪಿ ಮಕಾಡೆ ಮಲಗ್ಬಿಡ್ತು. ರೆಡ್ಡಿ ರಾಮುಲು ಜೊತೆಗಿದ್ದಿದ್ರೆ ಪರಿಸ್ಥಿತಿ ಇಷ್ಟೊಂದು ಕೆಟ್ಟದಾಗ್ತಾ ಇರ್ಲಿಲ್ವೇನೋ. ಯಾಕೆಂದ್ರೆ ಈ ಹಿಂದೆ ರಾಜ್ಯದಲ್ಲಿ ಬಿಜೆಪಿಯನ್ನ ನೂರ್ ಸೀಟ್ ದಾಟಿಸೋದಕ್ಕೆ ಇವರಿಬ್ರು ಸಾಕಷ್ಟು ಶ್ರಮ ಪಟ್ಟಿದ್ರು, ಹಣದ ಹೊಳೆಯನ್ನ ಹರಿಸಿದ್ರು. ಆಪರೇಷನ್ ಕಮಲದ ಮೂಲಕ ಬಿಜೆಪಿಯನ್ನ ಅಧಿಕಾರದ ಗದ್ದುಗೆಗೆ ಏರೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಹಾಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಿಜೆಪಿಗೆ ಭದ್ರ ನೆಲೆ ಒದಗಿಸೋದಕ್ಕೆ ರೆಡ್ಡಿ ರಾಮುಲು ಬೇಕಾಗಿತ್ತು. ಆದರೆ ಅವರಿಬ್ರು ಒಟ್ಟಿಗಿದ್ರೆ ಮಾತ್ರ ಸಾಧ್ಯ. ಇಬ್ಬರೂ ಪ್ರತ್ಯೇಕ ಆಗಬಿಟ್ರೆ ಕಾಂಗ್ರೆಸ್ಗೆ ಲಾಭ ಆಗುತ್ತೆ ಅನ್ನೋದು ಬಿಜೆಪಿಗೆ ಇರುವಂತಹ ಆತಂಕದಿಂದ ಹೀಗಾಗೇನೆ ಹೈಕಮಾಂಡ್ ನಾಯಕರು ಇಂಟರ್ಫಿಯರ್ ಆಗಿರೋದು. ಇನ್ನು ಶ್ರೀರಾಮುಲು ಅವರು ಇಷ್ಟೊಂದು ಅಂದ್ರೆ ಸ್ವಲ್ಪ ಸೈಲೆಂಟ್ ಆಗಿ ಸಮಾಧಾನವಾಗಿ ಕಾಣಿಸ್ಕೊಳ್ತಾ ಇದ್ದ ಶ್ರೀರಾಮುಲು ಅವರು ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ರೊಚ್ಚಿಗೇಳೋದಕ್ಕೂ ಕೂಡ ಕೆಲವು ಕಾರಣ ಇದೆ. ಇಲ್ಲಿ ವಿಜಯೇಂದ್ರ ಅವರ ಇಲ್ಲಿ ವಿಜಯೇಂದ್ರ ಅವರ ಮೇಲೂ ಕೂಡ ಸಾಕಷ್ಟು ಆರೋಪ ಬರುತ್ತೆ. ಯಾಕಂದ್ರೆ ರಾಧಾ ಮೋಹನ್ ದಾಸ್ ಅವರು ಅಂದ್ರೆ ಲಾಸ್ಟ್ ಅಂದ್ರೆ ಲಾಸ್ಟ್ ಮೀಟ್ ಆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಶ್ರೀರಾಮುಲು ಅವ್ರ ಮೇಲೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಸಂಡೂರು ಉಪಚುನಾವಣೆಯ ಸೋಲಿಗೆ ನೀವು ಕಾರಣ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ರು. ಇಷ್ಟು ಮಾತನಾಡ್ತಾ ಇದ್ರು. ವಿಜಯೇಂದ್ರ ಅಲ್ಲಿದ್ರೂ ಕೂಡ ಇವರ ಪರವಾಗಿ ನಿಲ್ದೆ, ಸಮರ್ಥನೆಯನ್ನ ಕೊಡದೆ, ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸಿದ್ರು. ಇದು ರಾಮುಲು ಅವರ ಸಹನೆಯ ಕಟ್ಟೆ ಒಡೆಯೋದಕ್ಕೆ ಕಾರಣ ಆಗಿದ್ದು. ಅದನ್ನ ಓಪನ್ ಆಗಿ ಹೇಳಿದ್ರು. ವಿಜಯೇಂದ್ರ ಅವ್ರು ಯಾಕೆ ಸುಮ್ಮನೆ ಇದ್ರು? ರಾಜ್ಯಾಧ್ಯಕ್ಷರಾಗಿ ನನ್ ಪರ ನಿಲ್ಬಹುದಾಗಿತ್ತು, ನನ್ನ ಶ್ರಮ ಏನು ಅಂತ ಅವ್ರಿಗೆ ಗೊತ್ತಿರ್ಲಿಲ್ವಾ? ವಿಜಯೇಂದ್ರ ಹಾಗೆ ನಡೆದುಕೊಂಡಿದ್ದು ಬಹಳ ಬೇಸರ ಆಯ್ತು ಅಂತ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇನ್ನು ಸದ್ಯಕ್ಕೆ ರಾಜ್ಯ ಬಿಜೆಪಿಯಲ್ಲಿ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ವಿಜಯೇಂದ್ರ ಹಾಗೆ Janardhana Reddy ತುಂಬಾ ಹತ್ತಿರ ಆಗ್ತಾ ಇದ್ದಾರೆ ಅಂತ. ರೆಡ್ಡಿ ಹತ್ತಿರ ಆಗ್ತಾ ಇದ್ದ ಹಾಗೆ ರಾಮುಲು ಅನ್ನೋ ಗ್ರಹ ವಿರುದ್ಧ ದಿಕ್ಕಿಗೆ ಹೋಗ್ತಾ ಇದೆಯಂತೆ. ಪರಿಶಿಷ್ಟ ಪಂಗಡದ ನಾಯಕತ್ವ ಈಗ ಸತೀಶ್ ಜಾರಕಿಹೊಳಿ ಪಾಲಲ್ಲಿರೋದು. ರಾಮುಲು ಎರಡು ಚುನಾವಣೆಯಲ್ಲಿ ಸೋತಿರೋದು ಮಾತ್ರ ಅಲ್ಲ, ಸಮುದಾಯದಲ್ಲೂ ಕೂಡ ಅವರಿಗೆ ಒಂದು ಬೆಲೆ ಕೂಡ ಸಿಗ್ತಾ ಇಲ್ಲ. ರೆಡ್ಡಿ ಈಗಲೂ ಬಳ್ಳಾರಿ ಹಾಗೂ ಸುತ್ತಮುತ್ತ ತಮ್ಮ ಪ್ರಭಾವ ಇಟ್ಕೊಂಡಿದ್ದಾರೆ. ಇದಕ್ಕೆ ಸಾಕ್ಷಿ ಸ್ವಂತ ಅಂದ್ರೆ ಯಾವುದೇ ಪಕ್ಷದ ಸಹಾಯ ಇಲ್ಲದೆ ಸ್ವಂತ ಪಕ್ಷ ಕಟ್ಟಿ ಅಧಿಕಾರಕ್ಕೆ ಬಂದವರು, I mean ಶಾಸಕರಾದವರು. ಹೀಗಿರುವಾಗ ಹಣದ ದೃಷ್ಟಿಯಿಂದಾಗಿರಬಹುದು, ಅವರಿಗಿರುವಂತಹ ಪ್ರಭಾವದ ದೃಷ್ಟಿಯಿಂದಾಗಿರಬಹುದು, ವಿಜಯೇಂದ್ರ ಇದೆಲ್ಲವನ್ನ ಯೋಚನೆ ಮಾಡಿ ರೆಡ್ಡಿ ಜೊತೆಗಿರೋದೇ ಸರಿ ಅನ್ನೋ ನಿರ್ಧಾರ ಮಾಡಿರಬಹುದು. ಅದಕ್ಕಾಗೇನೆ ಕೋರ್ ಕಮಿಟಿ ಸಭೆಯಲ್ಲಿ ರಾಮುಲು ಪರವಾಗಿ ಸಮರ್ಥನೆ ಬರಲಿಲ್ಲ ಅನ್ನೋ ಮಾತಿದೆ. ಇದರಿಂದಾನೇ ರಾಮುಲು ಕೂಡ ವಿಜಯೇಂದ್ರ ವಿರೋಧಿ ಬಣ ಸೇರೋ ಸಾಧ್ಯತೆ ಕೂಡ ಇದೆ. ಇದರ ಮಧ್ಯೆ ಈಗ ರಾಜ್ಯಾಧ್ಯಕ್ಷ ಹುದ್ದೆಗಾಗಿ ಸಾಕಷ್ಟು ಬಣ ಬಡಿದಾಟ ಮುನ್ನೆಲೆಗೆ ಬರ್ತಾ ಇರೋ ಸಂದರ್ಭದಲ್ಲೇ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಎಲೆಕ್ಷನ್ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. Yatnal vs Vijayendra ಬಣ ಅಂತ ಬಂದಾಗ ಇದಕ್ಕೆ ನಾನು ರೆಡಿ ಅಂತಾನು ವಿಜಯೇಂದ್ರ ಹೇಳಿದ್ದಾರೆ. ಅಂದ್ರೆ ಚುನಾವಣೆ ನಡೆದ್ರೆ ನಾನು ಎದುರಿಸೋದಕ್ಕೆ ಸಿದ್ಧ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ಆಲ್ಮೋಸ್ಟ್ ಈ ಒಂದು ಎಲೆಕ್ಷನ್ನಿಂದ ಬಿಜೆಪಿಯ ಬಣ ಬಡಿದಾಟ ಸರಿ ಹೋಗೋದಿಲ್ಲ, ಇನ್ನಷ್ಟು ಜಾಸ್ತಿ ಆಗುವ ಲಕ್ಷಣಗಳು ಕೂಡ ಕಾಣಿಸುತ್ತೆ. ಈಗಾಗಲೇ ವಿಜಯೇಂದ್ರ ಮೇಲೆ ಮುಗಿಬಿದ್ದಿರುವಂತಹ ಯತ್ನಾಳ್ ಹಾಗೆ ಜಾರಕಿಹೊಳಿ ವಿರುದ್ಧ ಕ್ರಮ ಕೈಗೊಳ್ಳಬೇಡಿ, ಹಾಗೇನಾದ್ರೂ ಕ್ರಮ ಕೈಗೊಂಡ್ರೆ ವಿಜಯೇಂದ್ರ ಇನ್ನಷ್ಟು ಪ್ರಬಲರಾಗ್ತಾರೆ, ಅವರು ಯಾರ ಮಾತನ್ನೂ ಕೇಳ್ತಾ ಇಲ್ಲ, ಅವರ ವಿರೋಧಿಗಳ ಸದ್ದಡಗಿಸಿದ್ರೆ ಬೇರೆ ಯಾರನ್ನೂ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ, ಪಕ್ಷ ಮತ್ತು ಸಂಘಟನೆಯ ದೃಷ್ಟಿಯಿಂದ ಸರ್ವಾಧಿಕಾರಿ ಧೋರಣೆ ಸರಿಯಲ್ಲ ಅಂತ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಮೇಲೂ ಕೂಡ ಬಲವಾದ ಒತ್ತಡ ಹೇರ್ತಾ ಇದ್ದಾರಂತೆ. ಇನ್ನೊಂದು ಕಡೆಯಲ್ಲಿ ಅವಕಾಶ ಬಂದ್ರೆ ಪಕ್ಷದ ರಾಜ್ಯಾಧ್ಯಕ್ಷರಾಗೋ ಅವಕಾಶವನ್ನ ಕೂಡ ಕೊಡಲಾಗುತ್ತೆ ಅಂತ ಯತ್ನಾಳ್ ಅವರು ಶ್ರೀರಾಮುಲು ಅವರಿಗೆ ಹೇಳಿದ್ದಾರಂತೆ. ಆದ್ರೆ ಶ್ರೀರಾಮುಲು ಅವರು ನನಗೆ ರಾಜ್ಯಾಧ್ಯಕ್ಷ ಸ್ಥಾನ ಏನೂ ಬೇಡ, ಮೊದಲಿಂದ ನಿಮ್ ಜೊತೆ ಉತ್ತಮ ಸಂಬಂಧ ಇಟ್ಕೊಂಡಿದ್ದೀನಿ, ರಾಜಕೀಯ ಬಿಟ್ಟರೂ ಒಳ್ಳೆ ಸ್ನೇಹ ಇದೆ, ಹೀಗಾಗಿ ನಿಮ್ ಜೊತೆ ಇರ್ತೀನಿ ಅಂತ ಯತ್ನಾಳ್ಗೆ ಹೇಳಿದಾರಂತೆ. ಶತ್ರುಗಳ ಶತ್ರು ಮಿತ್ರ ಅನ್ನೋ ಹಾಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೆ ಶ್ರೀರಾಮುಲು ನಡುವಿನ ಮುನಿಸು ಹೊರಬೀಳ್ತಾ ಇದ್ದ ಹಾಗೆ ಶ್ರೀರಾಮುಲು ಅವರನ್ನ ಸಂಪರ್ಕಿಸಿರೋ ಯತ್ನಾಳ್ ಸಾಂತ್ವನ ಹೇಳಿದ್ದಾರೆ. ಸಂಪೂರ್ಣವಾಗಿ ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ, ಪಕ್ಷದಲ್ಲಿ ಇರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಹೀಗಿರುವಾಗ ಶ್ರೀರಾಮುಲು ಅವರು ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದು, ಯತ್ನಾಳ್ ಪರವಾಗಿ ನಿಂತು ಯತ್ನಾಳ್ಗೆ ಇನ್ನಷ್ಟು ಬಲ ತುಂಬೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಬಹುದು. ಹೀಗೆ ಯತ್ನಾಳ್ ಪರವಾಗಿ ಒಂದಷ್ಟು ಜನ, ವಿಜಯೇಂದ್ರ ಪರವಾಗಿ ಒಂದಷ್ಟು ಜನ ಜೊತೆಯಾಗಿ ನಿಲ್ತಿದ್ದಾರೆ. ಒಬ್ಬೊಬ್ಬರಾಗೆ ಹೀಗೆ ವಿಜಯೇಂದ್ರ ಬಣಕ್ಕೆ ಜೊತೆಗೆ ಯತ್ನಾಳ್ ಬಣಕ್ಕೆ ಸಹಕಾರ ಕೊಡ್ತೀನಿ ಅಂತ ಹೇಳ್ತಾ ಇರೋ ಟೈಮ್ನಲ್ಲೇ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಈ ವಿಷಯದಲ್ಲಿ ಈಗ ರೆಡ್ಡಿ ವರ್ಸಸ್ ರಾಮುಲು ವಿಷಯ ಕೂಡ ಮುನ್ನೆಲೆಗೆ ಬರುತ್ತೆ. ಯಾಕಂದ್ರೆ ಸಹಜವಾಗೇ Janardhana Reddy ವಿಜಯೇಂದ್ರ ಅವರಿಗೆ ಬೆಂಬಲ ಕೊಡೋದು ಗ್ಯಾರಂಟಿ, ಅವ್ರ ಜೊತೆ ಈಗ ಚೆನ್ನಾಗಿದ್ದಾರೆ. ಸೊ ಈ ಕಡೆ ಯತ್ನಾಳ್ಗೆ ರಾಮುಲು ಕೂಡ ಬಲ ತುಂಬ್ತಾ ಇದ್ದಾರೆ ಅನ್ನೋದಾದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆ ನಡೆದ್ರೆ ಯಾರ ಪ್ರಭಾವ ಎಷ್ಟರ ಮಟ್ಟಿಗೆ ಬೀರಬಹುದು? ಮತ್ತೆ ವಿಜಯೇಂದ್ರ ಅವರೇ ಆಯ್ಕೆಯಾಗ್ತಾರಾ ಅಥವಾ ಬದಲಾವಣೆ ಬೇಕು ಅನ್ನೋದಾದ್ರೆ, ಜೊತೆಗೆ ವಿಜಯೇಂದ್ರ ಅವರ ಪಕ್ಷ ಸಂಘಟನೆಯ ಬಗ್ಗೆ, ಅವರ ನಿರ್ಧಾರಗಳ ಬಗ್ಗೆ ಎಲ್ಲರನ್ನೂ ಸರಿದೂಗಿಸ್ಕೊಂಡು ಹೋಗ್ತಾ ಇಲ್ಲ ಅನ್ನುವಂತಹ ಆರೋಪಗಳ ಮಧ್ಯೆ ಇರುವಂತಹ ಅಸಮಾಧಾನಗಳು ಯತ್ನಾಳ್ಗೆ ಒಂದು ರೀತಿ ವರವಾಗಿ ಪರಿಣಮಿಸಬಹುದು. ಹಿರಿಯರಿಗೆ, ಅನುಭವ ಇರೋರಿಗೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ಕೊಡಬೇಕು ಅನ್ನುವಂಥ ವಿಚಾರ ಮುನ್ನೆಲೆಗೆ ಬಂದ್ರೆ ಇಲ್ಲಿ ಯತ್ನಾಳ್ ಟೀಮ್ ಗೆಲ್ಲಬಹುದು. ಯಾಕಂದ್ರೆ ಯತ್ನಾಳ್ ಟೀಮ್ಗೆ ಅನೇಕ ಹಿರಿಯರೇ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇನ್ನು ವಿಜಯೇಂದ್ರ ಬಣಕ್ಕೇನು ಕಮ್ಮಿ ಇಲ್ಲ, B S Y B S Y family ಅನ್ನೋದನ್ನ ನೋಡಿಕೊಂಡು ಕೂಡ ವಿಜಯೇಂದ್ರ ಅವ್ರಿಗೂ ಕೂಡ ಸಪೋರ್ಟ್ ಸಿಗ್ತಾ ಇದೆ. ಬಟ್ ಫೈನಲಿ ಇಲ್ಲಿ ಯಾರ ಆಟ ಗೆಲ್ಲುತ್ತೆ? ರೆಡ್ಡಿ ಬಲದಿಂದ ವಿಜಯೇಂದ್ರ ಗೆಲ್ತಾರಾ ಅಥವಾ ರಾಮುಲು ಅವರು ಯತ್ನಾಳ್ಗೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಯತ್ನಾಳ್ ಇಲ್ಲಿ ಗೆಲ್ತಾರಾ? ಕಾದು ನೋಡಬೇಕು.